ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬಂದು ಇಷ್ಟು ಜನ ಮಹಿಳೆಯರಿಗೆ ಅನ್ಯಾಯ ಇದೆ ಅಂತ ಹೇಳಿ ಧ್ವನಿ ಎತ್ತಿದಂತ ಒಂದು ಏನು JDS ನಾಯಕರಾದಂತ ಶ್ರೀಯುತ ಶರವಣ ಸರ್ ಅವರಿಗೆ, ಶರವಣ ಸರ್ ಅವರಿಗೆ. ಸೊ ಅಣ್ಣ, ನಾವು ಮೂರು ದಿನದಿಂದ ಇಲ್ಲೇ ಕೂತಿದೀವಿ. ಸರ್ಕಾರಕ್ಕೆ ಕಣ್ಣು ಕಾಣ್ತಿಲ್ಲ, ಕಿವಿನೂ ಕೇಳ್ತಾ ಇಲ್ಲ. ಹಾಗಾಗಿ ಆ ಕಣ್ಣು ಕಿವಿ ಎಲ್ಲ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬಂದು ಇಷ್ಟು ಜನ ಮಹಿಳೆಯರಿಗೆ ಅನ್ಯಾಯ ಇದೆ ಅಂತ ಹೇಳಿ ಧ್ವನಿ ಎತ್ತಿದಂತ ಒಂದು ಏನು JDS ನಾಯಕರಾದಂತ ಶ್ರೀಯುತ ಶರವಣ ಸರ್ ಅವರಿಗೆ, ಶರವಣ ಸರ್ ಅವರಿಗೆ. ಸೊ ಅಣ್ಣ, ನಾವು ಮೂರು ದಿನದಿಂದ ಇಲ್ಲೇ ಕೂತಿದೀವಿ. ಸರ್ಕಾರಕ್ಕೆ ಕಣ್ಣು ಕಾಣ್ತಿಲ್ಲ, ಕಿವಿನೂ ಕೇಳ್ತಾ ಇಲ್ಲ. ಹಾಗಾಗಿ ಆ ಕಣ್ಣು ಕಿವಿ ಎಲ್ಲ.